ಪಾಪ, ಲೇ ಪಾಪ, ಪಾಪಣ್ಣ, ಎತ್ತ ಹೋದ ಈ ಹುಡುಗ? ಒಂದ್ ಕ್ಷಣ ಹೊತ್ತು ಮನೆಗಿರಲ್ಲ ಅಂತಾನಲ್ಲ. ಇನ್ನು ಮೊನ್ನೆ ತಾನೇ ಜ್ವರ ಬಂದು ನೆಗಡಿ ಆಗಿ ಸುಸ್ತಾಗಿದ್ದಾನೆ. ಇವತ್ತೆಲ್ಲ ಬೆಳ್ ಬೆಳಗ್ಗೆನೆ ಎತ್ತಾಗ ಹೋಗಿದ್ದಾನೆ. ಹೊರಗ್ ನೋಡಿದ್ರೆ ಥಂಡಿ ಗಾಳಿ ಊತ್ತೈತಿ. ಇಂಥ ಗಾಳಿಗೆ ಮತ್ತೆ ಹೋಗಿದ್ದಾನೆ. ಎತ್ತ ಹೋತ ಈ ಹುಡುಗ? ಹಾ ಹಾ ಹಾ, ಈ ಆಸಾಮಿ ಅಜ್ಜ ನೋಡು ಹೆಂಗ್ ಮಕ್ಕಂದಾನೆ ಬೆಳ್ ಬೆಳಗ್ಗೆನೆ ಗೊರಕೆ ಹೊಡ್ಕಂತ. ಮಾಡಕ್ಕೆ ಕೆಲ್ಸ ಗಿಲ್ಸ ಏನೋ ಐತೆ ನೋಡು. ಹೆಂಗ್ ಗೊರ್ರ ಅಂತೈತಿ ಬೆಳ್ ಬೆಳಗ್ಗೆನೆ ಮಕ್ಕಂದು. ಅಯ್ಯೋ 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 ಅಯ್ಯೋ, ಈ ಅಜ್ಜಗೆ ಈ ಗಾಳಿ ಊತಿರೋದೊಂದು, ಈ ಮಳೆ ಬರ್ತಿರೋದೊಂದು, ಈ ಚಳಿ ಚಂದ ಆಗ್ಬಿಟ್ಟತಿ. ಮಕ್ಕನ ಗೊರಕೆ ಹೊಡ್ಕೊಂಡು. ನೋಡಿ ಏನಾರ ಬದುಕ್ ಮಾಡ್ಬೇಕು ಅನ್ನೋದು ಐತೆ ನೋಡು. ಹೆಂಗ್ ಮಕ್ಕನತ್ ಬಿತ್ಕನತ್ತೆ ಅಂತ ಹೇಳಿ. ಈ ಹುಡುಗನ್ ಎಲ್ಲಿ ಹಿಡಿಯೋದೆ ಅಂತಾನೆ ಗೊತ್ತಾಗಲ್ಲ ನೋಡು. ಇಂಥ ಥಂಡಿ ಗಾಳಿಗೆ ಎಲ್ಲಿ ಹೋಗಿದ್ದಾನಪ್ಪ, ಈ ಎಲ್ಲಂತ ಹುಡ್ಕದಪ್ಪ ಇವನ್ನ. ಈ ಹುಡುಗ ಏನ್ ಹೇಳೋಣ ಅಂತೀನಿ, ಮನೆಗೆ ಇರಲ್ಲ ಅಂತಾನೆ. ಕರ್ಕೊಂಬರ ಕಳ್ಸೋಣ ಅಂದ್ರೆ ಅವ್ರ ಅವ್ವನೂ ಇಲ್ಲ, ಬೆಳಗ್ಗೆನೆ ಓದ್ತಾರನೆ ಎದ್ಬಿಟ್ಟು ಯಾವ್ದ ಕೂಲಿ ಕೆಲಸ ಅಂತ ಹೋದ್ಲು. ಈ ವಜ್ಜ ನೋಡಿದ್ರೆ ಗೊರ್ರ ಅಂತ ಗೊರಕೆ ಹೊಡ್ಕೊಂಡ್ ಮಕ್ಕಂದಾನೆ. ಅವನಿನ ಮನೆನೇ ಸೇರಿಲ್ಲ, ಮೊನ್ನೆ ಹೋದನು, ಇನ್ನ ಬಂದಿಲ್ಲ. ಅದ್ ಯಾರ್ ಹೊಲ್ದಾಗೆ, ಅದ್ ಯಾರ್ ಮನೆ ಬದುಕ್ ಮಾಡ್ಕೊಂಡ್ ಕೂತ್ಕೊಂಡಾನ ಇವನು. ಇದು ಒಳ್ಳೆ ನನಗೆ ಹುಡುಗನ್ ಪಜಿತಿ ಆಗ್ಬಿಡ್ತು ಹಿಡಿಯೋದು. ಪಾಪ, ಪಾಪಣ್ಣ, ಪಾಪ, ಪಾಪಲೇ. ನೋಡಪ್ಪ, ತೊಂಡಿ ಗಾಳಿ ಹೆಂಗ್ ಊತೈತೆ, ಎತ್ತೋಗಿದ್ದ ನೀವನು. ಈ ತೊಂಡಿ ಗಾಳಿಗೆ ಮತ್ತೆಲ್ಲಾರು ಜ್ವರ ಗಿರ ಜಾಸ್ತಿ ಆದ್ರೆ ಏನ್ ಮಾಡಣ ನಾನು? ಹೇಳಿದ ಮಾತೆ ಕೇಳಕ್ಕಿಲ್ಲ ಅಂತಾನಲ್ಲ ಇವನು. ಏನ್ ಗುಂಡವ, ಯಾರನ್ನ ಕೂಗ್ತಾ ಇದೀಯಾ? ಏ, ನಮ್ಮ ಹುಡುಗನ್ ಏನಾರ ನೋಡ್ದೀನಿ? ಇನ್ನು ಮೊನ್ನೆ ತಾನೇ ಇನ್ನು ಜ್ವರ ನೆಗಡಿ ಆಗಿ ಸುಸ್ತಾಗಿದ್ದ. ಇವತ್ತೆಲ್ಲ ಇಂಥ ಬೆಳ್ ಬೆಳಗ್ಗೆ ತೊಂಡಿ ಗಾಳಿಗೆ ಸುತ್ತಾಡಕ್ಕೆ ಅತ್ತಾಗ ಹೋಗಿದಾನಲ್ಲ, ಅದಕ್ಕೆ ಏನಾರ ಕಂಡ್ಯಾ? ಅವ್ನ್ ನೀವು ಕೂಕಿ ಅಂತ ಹುಡ್ಕಿ ಅಂತ ಬಂದೆ ಕಣೆ, ಏನಾರ ನೋಡ್ದ್ಯಾ? ವಾ ಮಂಜಿನಿ, ಏ ಆವಾಗ್ಲೇ ಅದ್ ಯಾವ್ದ ಹುಡುಗರ ಜೊತೆ ಆ ಕಡೆ ವಾಲ್ದ ಕಡೆಗೆ ಕೆರೆದ ಕಡೆಗೆ ಏನೋ ಹೋದಂಗಾತಪ್ಪ ಹುಡುಗರುಗಳೆಲ್ಲ ಸೇರ್ಕೊಂಡು. ನೋಡ್ದೆ ನಾನೇ ಹೋಗ್ತುದ್ದ. ಅಯ್ಯೋ ನನ್ ಶಿವನೇ, ಕೆರೆ ಹೋಗುದ್ನ ನೋಡವ್ನಿಗೆ ಯೋಟ್ ದಿಮಾಕ್ ಐತಿ ಅಂತ ಹೇಳಿ. ಏನಾರ ಒಂದೀಟ ಮೈಯಾಗೆ ಕಬ್ರ ಗಿಬ್ರ ಐತೆ ನೋಡವನಿಗೆ. ನೆಗಡಿ ಆಗಿ ಜ್ವರ ಆಗಿ ಸುಸ್ತಾಗಿದ್ದಾನೆ. ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಸೂಜಿ ಮಾಡ್ತಾರೆ ಅಂತಂದು ತಪ್ಪಿಸ್ಕೊಂಡು ಓಡ್ ಬಂದಾನೆ. ಅದು ಇದು ಕಷಾಯ ಗುಳಿಗೆ ಗಿಳಿಗೆ ನುಂಗ್ಸಿ ಪಾಡ್ ಮಾಡಿದೀನಿ. ಮತ್ತೆ ಇಂಥ ತಂಡಿಗಾಳಿಗೆ ಸುತ್ತೊಡಿಯಕ್ ಹೋಗಿದಾನಲ್ಲ ಕೆರೆಗೆ ಹುಡುಗರ ಜೊತೆಯ. ಇವ್ ಒಂದಿಟ್ಟು ಮನಿಗ್ ಬರ್ಲಿ ಕೈ ಸಿಗ್ಲಿ ತಡಿ ಇವನು. ಈ ಹುಡುಗಗ್ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ ಕಣೆ ನನಗೆ. ಹೇಳಿದ ಮಾತೆ ಕೇಳಲ್ಲ ಅಂತ ಇಂಥದೇ ಆಟ ಮಾಡ್ಕೊಂಡ್ ಬೆಳ್ಕೊಂಡ್ ಬಂದ್ಬಿಡ್ತು. ಇನ್ನೂನು ಈ ಥರದ್ ಬಿಡಂಗಿಲ್ಲ ಇನ್ನ. ನನಗಂತೂ ಸಾಕ್ ಸಾಕಾಗಿ ಹೋಗ್ಬಿಟ್ಟತಿ. ಅವ್ರವ್ವ ಇದ್ರೆ ಎರಡು ಬಿಕ್ಕಂಗ್ ಕರ್ಕೊಂಡ್ ಬರ್ತಿದ್ಲು. ಅವ್ರವ್ವನು ಬೆಳಗ್ಗೆನೆ ಯಾವ್ದೋ ಕೂಲಿ ಕೆಲ್ಸಕ್ಕಂತ ಹೋದ್ಲು. ಏನ್ ಬಡ್ಕನ ಹೇಳಿ ಹುಡುಗನ್ ಕಾಲಾಗಿ.
ಹ್ಞೂ, ಹೌದ್ ತಗ, ಇತ್ತೀಚೆಗೆ ನಿನ್ ಮೊಮ್ಮಗ ಮಂಜ ಬಾರಿ ಕೆಟ್ಟದಾನೆ. ಏಳದ್ ಮಾತೆ ಕೇಳಲ್ಲ, ಬಾರಿ ದಿಮಾಕ್ ನನ್ ಮಗ ಆಗಿದ್ದಾನೆ. ನಾನು ಏನಾರ ಒಂದೀಟ್ ಅಂಗಡಿ ಗಿಂಗಡಿ ಹೋಗ್ಬಾರ ಅಂತ ಏನಾರ ಕರೆದ್ರೆ, ಏ ಹೋಗಜ್ಜಿ, ಬೇಕಾದ್ರೆ ನೀನೇ ಹೋಗ್ತಾಗ, ನಿನಗ್ ತಾನೇ ಬೇಕಾಗಿರೋದು ಅಂದೊಕ್ಕನೆ. ಅಯ್ಯೋ ಅಯ್ಯೋ, ಇತ್ತೀಚೆಗಂತೂ ಬಾರಿ ದಿಮಾಕ್ ಕಲ್ತಾನ್ ಬಿಡೆ ಅವನು. ಅಯ್ಯೋ ಅಯ್ಯೋ, ಕೇಳ್ತೀಯಲ್ಲ ದಿಮಾಕ್ ಅಂತ. ದಿಮಾಕ್ ಅನ್ನೋ ತುಂಬ್ಕಿನತ್ ಮೈಯ. ಅಯ್ಯಯ್ಯ, ಮನೆಗಳು ಬದುಕೆ ಮಾಡಲ್ಲ ಅವನು. ಏನಾರ ಹೇಳಿದ್ರೆ ಅಂಗಡಿಗೆ ನಾವೇ ಕಳಿಸಿದ್ರೆ ಹೋಗಲ್ಲ, ಇನ್ನ ನೀನ್ ಕಳಿಸಿದ್ರೆ ಹೋಗ್ಬಿಡ್ತಾನ ಅವನು. ಅಯ್ಯೋ ನಿನ್ನ. ಹ್ಞೂ, ಅದೇನೋ ಸರಿ ಬಿಡು, ಮನೆಗಳು ಮಾತೆ ಕೇಳಲ್ದ ನೀನೇನು ಹೊರಗಿನ ಮಾತು ಕೇಳಕ್ ಹೋಗ್ತಾನೆ. ಈ ಹುಡುಗನ್ ಹೆಂಗಪ್ಪ ಈಗ ಕರ್ಕೊಂಬರೋದು? ಕ್ಯಾರತಾವ್ ಬೇರೆ ಹೋದ ಅಂತೀಯ. ನಾನಿನ್ನ ಅಲ್ಲಿವರೆಗೂ ಹೆಂಗ್ ನಡ್ಕೊಂಡು ಹೋಗನಿ? ಅಯ್ಯೋ ಅಯ್ಯೋ ಅಯ್ಯೋ, ಈ ನಮ್ಮನೆ ವಜ್ಜನಾರ ಕಳ್ಸೋಣ. ಇದು ಮಕ್ಕಂಬೂಟತೆ ಗೊರ್ರಂತ ಗೊರಕೆ ಹೊಡ್ಕಂತ ಮಾಡಕ್ ಬದುಕಲ್ಲ ಅಂತ ಹೇಳಿ. ಇದನ್ನ ಗೊದ್ಮನ ಹೋಗ ಹುಡುಗನ್ ಕರ್ಕೊಂಬ ಅಂತ ಹೇಳಿ. ಹ್ಞೂ, ಕಳ್ಸ್ ಕಳ್ಸ್ ನಿಮ್ಮ ಅಜ್ಜಿನೇಯ. ಹ್ಞೂ, ಹೋಗ್ ಕರ್ಕೊಂಬರ್ತತಿ. ಹಂಗೆ ಮಾಡ್ತೀನಿ, ಇನ್ನೇನ್ ಮಾಡೋಣ? ನಾನು ಎಲ್ಲಿ ಕೆರೆ ಗಂಟೆ ನಡ್ಕೊಂಡು ಹೋಗಕ್ ಹೋಗೋಣ. ಈ ಅಜ್ಜನೇ ಕಳಿಸ್ತೀನಿ. ಹ್ಞೂ, ಅಲ್ಲ, ಊಟ ಆತೇನು? ಏ, ಏನು ಇಲ್ಲ ಕಣೆ. ಈಗ ಉಣ್ಣನ ಅಂತಾನೆ ತಟ್ಟೆಗೆ ಇಟ್ಕೊಂತಿದ್ದೆ. ಹಂಗೆಯ ಈ ಹುಡುಗಿಗೆ ಇಟ್ಕೊಟ್ಟು ನಾನು ಉಣ್ಣನ ಅಂತ ಅನ್ಕಂದ್ರೆ ಈ ಹುಡುಗನೇ ಇಲ್ಲ. ಅವ್ರವ್ ಇರೋವರೆಗೂ ಮನೆಗಿದ್ದ. ಅವ್ರವ್ ಯಾವಾಗ ಕೂಲಿಗೆ ಹೋದ್ಲ ಹಂಗೆ ಕಾಲ್ ಕಿತ್ತು ಹೋಗಿದ್ದಾನೆ, ಯಾರಿಗೂ ಕಾಣ್ಲಲ್ದಂಗೆ. ಇಲ್ಲ ಅಂದ್ರೆ ಅವ್ರವ್ ಎರಡು ಸರ್ರೆ ಬಿಗಿತದ್ಲಲ್ಲ. ಇತ್ತೀಚೆಗೆ ನನಗೂ ಬಗ್ದಂಗೆ ಆಗಿದ್ದಾನೆ. ಅವ್ರವ್ವನೇ ಸರಿ ಅವನಿಗೆ. ಹ್ಞೂ, ಮತ್ತೆ ಇತ್ತಿತ್ಲಾಗೆ ಯಾಕ ಅವ್ನು ನಿನ್ ಮಾತನ್ನು ಕೇಳ್ತಾ ಇಲ್ಲ. ಅವ್ರವ್ವ ಮುದ್ ಮಾಡ್ಲದಂಗೆ ದಬಾಯಿಸ್ತಾಳಲ್ಲ, ಅದಕ್ಕೆ ಒಂದೀಟು ಎದ್ರಕ್ಕೆ ಅಂತಾನೆ. ನೀನ್ ಒಂದೀಟು ಮುದ್ ಮಾಡೋದು ಮಾಡ್ತೀಯಲ್ಲ, ಅದಕ್ಕೆ ಅವನು ಹಂಗೆ ಆಡೋದ್ ಕಲ್ತಾನೆ. ಮತ್ ಏನ್ ಮಾಡನೆ ಮತ್ತೆ? ಮನೆಗೆ ಎಲ್ಲರೂ ಗದ್ರಿಕೆ ಅಂತ ಹೋದ್ರೆ ಹೆಂಗ್ ಹೇಳು ಮತ್ತೆ? ಒಬ್ರು ಗದ್ರಾರು ಇರ್ಬೇಕು, ಒಬ್ರು ಮುದ್ ಮಾಡೋರು ಇರ್ಬೇಕು. ಎಲ್ಲರೂ ಗದ್ರಿಕೆ ಅಂತ ಹೋದ್ರೆ ಮಕ್ಳು ಬಗ್ತವೆ. ಏಳಿನ ಮಾತಿ ಕೇಳಲ್ಲ. ಇನ್ನುವ ಜಾಸ್ತಿ ಮಾಡ್ತಾವ ಆಟ. ಅದಕ್ಕೆ ಅವ್ರವ್ ಗದ್ರಿಸಿದ್ರೆ ನಾನ್ ಮುದ್ ಮಾಡ್ತೀನಿ, ಹಿಂಗ್ ನಾನ್ ಮುದ್ ಮಾಡಿದ್ರೆ ಅವ್ರವ್ ಗದ್ರತಾ ಇರ್ತಾಳೆ. ಹಿಂಗೆ ನಡೀತಾ ಇರ್ತತೆ. ಮತ್ತೆ ಮಕ್ಳಿಗೆ ಒಂದೇ ಸಲ ದಬಾಯಿಸಿ ಹೇಳಕ್ಕಾಗಲ್ಲ. ಈ ನಮ್ಮ ಮನೇನು ಹಂಗ್ ಮಾಡಿದ್ರು ಮಾತು ಕೇಳಲ್ಲ. ಯಾವ ಮುದ್ದಿಗೂ ಬಗ್ಗಲ್ಲ, ಗದ್ರಿಕೆಗೂ ಬಗ್ಗಲ್ಲ. ಹಂಗಾಗಿದೆ ನೋಡು. ಹೇಳ್ದಂಗೆ ಕೇಳ್ದಂಗೆ ಹೆಂಗ್ ಹೋಗಿದಂಗೆ ಕ್ಯಾರೆ ತಾವ ಅಂತ ಹೇಳಿ. ಹ್ಞೂ, ಮೊದ್ಲೆ ಥಂಡಿ ಗಾಳಿ ಊದ್ತೈತೆ ಅಂತಂದ್ರೆ ಕೆರೆ ತಾವ ಬೇರೆ ಹೋಗಿದ್ದಾನೆ. ಮಳೆ ಬಂದು ಕೆರೆ ತುಂಬೈತಂತಿ. ಹೋಗ್ ಹೋಗ, ಅಜ್ಜನ್ ಕಳ್ಸೋಗ್. ಮತ್ತೆ ಹುಡುಗರು ಹುಡುಗರು ನೀರಾಗ ಆಟ ಆಡಿ ಮತ್ತೆ ಬಿದ್ಗಿದ್ದವು. ಮೊದ್ಲು ಹೋಗ, ಅಜ್ಜನ್ ಕಳ್ಸೋಗ್, ಕರ್ಕೊಂಬರ್ತಾನ ಹುಡುಗನ್. ಅಯ್ಯೋ ಅಯ್ಯೋ, ಹೌದು ಕಣ್ಣಮ್ಮೋನಿ, ಕೆರೆ ಬೇರೆ ತುಂಬಿತಂತಿ. ಈ ಹುಡುಗರೆಲ್ಲರ ನೀರಾಗಿರಾಗ ಆಡಕ್ ಹೋಗಿ ಬಿದ್ಗಿದ್ದು. ಈ ಹುಡುಗ ಒಂದಿಟ್ಟು ಮನೆಗೆ ಬರ್ಲಿ ತಡಿ, ಮನೆಗೆ ಬಂದು ಕೈ ಸಿಗ್ಲಿ. ಎಂದ್ ಎಂದೆಂದು ಹೊರ ಕಾಲಿಟ್ಟಿರ್ಬಾರ್ದು, ಹಂಗೆ ಸರ್ರೆ ಬಿಗಿತೀನಿ ಕಾಲಿಗೆ. ಹ್ಞೂ, ಸರಿ ಸರಿ, ಇವನ ಅಜ್ಜನ್ ಕಳ್ಸೋಗ್. ಹ್ಞೂ, ನಾನು ಬರ್ತೀನಿ, ನಾನೇನು ಉಂಡುಲ್ಲ. ಹ್ಞೂ, ಈಗ ಹೋಗಿ ಉಣ್ಬೇಕು. ಹ್ಞೂ, ಸರಿ ತಾ, ಬರ್ತೀನಿ. ಅಜ ಅಜ.
ಅಜೋ, ಏ ಅಜ, ಅಜ. ಆಹಾ, ನೋಡ್ದೆ ಅಜ್ಜನ? ಆಟ ತಿಂದ ಕೂಗಿದ್ರು ನೋಡು, ಜಪ್ಪಯ್ಯ ಸುಪ್ಪಯ್ಯ ಅಂತನ ಅಂತಂದು ಹೆಂಗ್ ಗೊರಕೆ ಹೊಡಿತದನ್. ಆಹಾ, ಚಿಂತಿಲ್ದನೆ ಸಂತೆಲ್ಲೂ ನಿದ್ದೆ ಅಂತಿ. ನೋಡಿ ಎಂತ ನಿದ್ದೆ ಬಂದತಿ ಅಂತ ಹೇಳಿ. ತೊರಂಗುಲ್ಲ ಬೊರಂಗುಲ್ಲ, ಅನ್ನೇನ್ ಜೋಡ್ಸಿ ಅಡ್ಗೆ ಮಾಡಂಗುಲ್ಲ, ಮಾಡಿಟ್ಟು ತಿಂದ್ಬಿಟ್ಟು ಒಂದು ದಿನಕ್ಕೊಂದ್ ನಾಲ್ಕು ಸಲ ಕಾಪಿ ಕುಡ್ದ್ಬಿಟ್ಟು ಹಿಂಗ್ ಗೊರ್ರ ಪರ್ರ್ ಗೊರ್ರ ಪರ್ರ್ ಅಂತ ಮಂಚ ಹಿಡಿಯೋದಿ. ಒಂದ್ ವಾರದಿಂದ ನಾನು ನೋಡ್ತಾನೆ ಇದೀನಿ, ಈ ಮಳೆ ಹಿಡ್ಕೊಂಡಾಗಿಂದ ಬದುಕುಲ್ಲ ಬಾಳೆವಿಲ್ಲ. ಉಣ್ಣೋದು ಮಕ್ಕನದು, ಉಣ್ಣೋದು ಮಕ್ಕನದು, ಇದೇ ಆಗ್ಬಿಡ್ತೀವಿ ಅಜ್ಜನ್ ಬದುಕು. ನೋಡು, ಆ ಹುಡುಗಲ್ ಕೆರೆತ ಹೋಗಿತ್ತಂತೆ, ಇದ್ ನೀ ಕಳ್ಸೋಣ ಅಂತ ಬಂದ್ರೆ ಇದ್ ಗೊರ್ರ ಅಂತ ಗೊರಕೆ ಹೊಡ್ಕೊಂಡ್ ಮಕ್ಕಂದತ್ತೆ. ನೋಡು, ಆಟ ತಿಂದ ಕೂಗಿದ್ರು ಆ ಅನ್ನಂಗುಲ್ಲ, ಹ್ಞೂ ಅನ್ನಂಗುಲ್ಲ. ಅಜ, ಏ ಅಜ, ಅಜೋಯ್.
ಹಾ, ಯೋನೇ, ಯೋನಾತು?
ಏನಿಲ್ಲ ಕಣಪ್ಪ ಸ್ವಾಮಿ, ಇನ್ನೊಂದ್ 2 ಲೀಟರ್ ಕಾಪಿ ಕಾಸಿದ್ದೆ, ಕುಡಿತೀಯೇನ ಅಂತ ಹೇಳ್ಬಿಟ್ಟು ಎದ್ದಾಳಿಸ್ದೆ. ಹ್ಞೂ, ಎದ್ದ ಎದ್ದ. ಹ್ಞೂ, ಬಿಸಿ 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 ಕಾಪಿ ಮಾಡಿದೀನಿ, ಕುಡಿಯುವಂತೆ.
ಇದ್ಯಾಕೆ ಹಿಂಗ್ ಮಾತಾಡ್ತದಾಳೆ? ಎಲ್ಲರ ರಾಂಗ್ ಹಿಂಗ್ ರೂಟ್ ತಿರ್ಗಿದಾಳ?
ಎದ್ದೊಳಜ ಎದ್ದ, ತಣ್ಣಗ ಕಾಪಿ. ಅಯ್ಯೋ ಅಯ್ಯೋ, ನೀನ್ ಮಕ್ಕಂದ್ರೆ ಹೆಂಗೆ? ಮತ್ತೆಲ್ಲಿ ಬಿಸಿ ಮಾಡಕ್ ಹೋಗೋಣ? ಎದ್ದು ಎದ್ದು, ಮ್ಯಾಕ್ ಎದ್ದು.
ಅಲೇ, ಇದ್ಯಾಕೆ? ಯೋನಾಗೈತೆ? ಯಾಕಂಗ್ ಆಡ್ತಿದೀಯ? ಅಯ್ಯಯ್ಯಯ್ಯೋ, ನೀ ನಂಗೆ ಯಾವತ್ತೂ ಕಾಪಿ ಮಾಡ್ಬಿಟ್ಟು ಎದ್ದಳಜ ಕುಡಿಯು ಅಂತ ಎದ್ದಳಿಸ್ದಳೇ ಅಲ್ಲ, ಇವತ್ತೇನು ಹಿಂಗೆ?
ಇಲ್ಲ ಪಾಪ, ಇವತ್ತೊಂದ್ ಸ್ವಲ್ಪ ಜಾಸ್ತಿನೇ ಮಾಡಿದ್ನಲ್ಲ ಕಾಪಿನ, ಕೊಡೋಣ ಅಂತ ಎದ್ದಾಳಿಸ್ದೆ.
ವಾ, ಹೌದೇನು? ಹೋಗ್ ಹೋಗ್ ಹಂಗಾರೆ, ತಗೊಂಬೋಗು. ನನಗೂ ಚಳಿಗೆ ಮೈ ಎಲ್ಲ ದುಂಡ್ಗಾದಂಗಾಗಿತ್ತು. ಒಂದು ಲೋಟ ಕಾಪಿ ಕುಡ್ದು ಆ ಕಡೆ ಏನಾರ ಬದುಕೈತೆನ ನೋಡ್ತೀನಿ. ಹೋಗ್ ಹೋಗ್ ತಂಬ ಹೋಗು.
ಸಾಕ್ ಮುಚ್ಚಜ ಬಾಯ. ಓ, ಕಾಪಿ ಬೇಕಂತ ಕಾಪಿ. ಓ, ಬದುಕುಲ್ಲ ಬಾಳೆವಿಲ್ಲ, ತಿಂದ್ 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 ಮಕ್ಕಂತದೀಯ. ಓ, ನಿನಗೆ ಬಿಸಿ ಬಿಸಿ ಕಾಪಿ ಬೇರೆ ತಂದಿಡ್ತಾರೆ.
ಒಲೆ ಇವಳ, ನೀನೇ ಹೇಳ್ದಲೆ ಕಾಪಿ ಅಂತ ಹೇಳಿ, ನಾನೇನಾರು ಕೇಳಿದ್ನ್ಯಾ? ನೀನೇ ಕಾಪಿ ಕುಡಿಯೋಜ ಅಂತ ಹೇಳಿ ಎದ್ದೊಳಿಸ್ಬಿಟ್ಟು ಈಗ ನೋಡಿದ್ರೆ ಹಿಂಗೆ ಮಾತಾಡ್ತಿದೀಯಲ್ಲ.
ಅಯ್ಯೋ, ಮತ್ತೆ ನೀನು ಆ ಸ್ವಾಮಿ ಹಂಗೆ ಎದ್ದೊಳಜ ಅಂದ್ರೆ ಎದ್ದೊಳ್ತೀಯ? ಹ್ಞೂ, ಅದಕ್ಕೆ ಕಾಪಿ ಕುಡಿಯೋದಳಜ ಅಂದೆ, ದಡಕ್ಕ ನಂಗೆ ಎದ್ದೆ ಕಾಪಿ ಆಸೆಗೆ.
ವಾ, ಹಂಗಾರೆ ಈಗ ಯಾಕೆ ಕಾಪಿ ಇಲ್ಲೇನು? ಸುಮ್ಮನೆ ಎದ್ದಳಕ್ಕಂಗೆ ಕಾಪಿ ಅಂತ ಅಂದ್ಯಾ? ಅಯ್ಯೋ, ಇನ್ನೊಂದು ಓಟ ಹೋತಾರ ಮಕ್ಕಂದಾರ ಮಕ್ಕಂತಿದ್ದೆ, ಅದೇ ಕಂಗಾಡಿಯೇ.
ಹ್ಞೂ, ಮಕ್ಕಂಬಿಡು ಸುಮ್ಮಂಗೆ, ಇನ್ನೇನ್ ಬದುಕೈತಿ ಹೇಳು. ಹ್ಞೂ, ಉಣ್ಣು ಮಕ್ಕ, ಉಣ್ಣು ಮಕ್ಕ, ಬರೀ ಇದೇ ಕೆಲಸ ಮಾಡ್ಬಿಡು. ಏನಾರ ಬದುಕು ಮನೆಗಿದ್ದಿತ್ತೆ, ಬಾಳೆ ಬಿದ್ದಿತ್ತೆ ಅಂತ ಕೇಳ್ಬೇಡ. ಹ್ಞೂ, ತಿನ್ನೋದು ಮಕ್ಕನದು, ತಿನ್ನೋದು ಮಕ್ಕನದು, ಇದನ್ನೇ ಮಾಡ್ಬಿಡು.
ಅಯ್ಯ, ಇನ್ನೇನ್ ಮಾಡ್ಬೇಕು? ಎಲ್ಲರ ಹೊರಗೆ ಹೋದಿಯ, ಬೀದಿ ಸುತ್ತಕ್ಕೆ ಹೊಕ್ಕಿಯ, ಬೀದಿ ತಿರ್ಕಕ್ ಹೊಕ್ಕಿಯ, ಮನೆನೇ ಸೇರಲ್ಲ ಅಂತ ಬೈತೀಯ. ಮನೆಗಿದ್ ಮನೆ ಮಕ್ಕಂದ್ರೆ ಮನೆಗೆ ಮಕ್ಕಂದಿಯ, ಮಾಡಕ್ಕೆ ಯಾಮಿಲ್ಲ ಅಂತ ಬೈತೀಯ. ನಿನ್ ಕಾಲಾಗ ಹೆಂಗಿದ್ರು ಕಷ್ಟನೇಯ.
ಹ್ಞೂ, ಹೆಂಗಿದ್ರು ಕಷ್ಟನೇಯ. ಹ್ಞೂ, ಮೊದ್ಲೋಗಿ ಆ ಹುಡುಗ ಎತ್ತಾಗ ಹೋಗಿತ್ ನೋಡ್ಕೊಂಬರೋಗು. ಹ್ಞೂ, ಅಲ್ಲಿ ಜಯಮ್ಮ ಹೇಳಿದ್ಲು, ಆ ಹುಡುಗ ಕೆರೆ ತ ಹೋಗಿತ್ತಂತಿ. ಅಂತ ಥಂಡಿ ಗಾಳಿ ಊತೈತಿ, ಮಳೆ ಬೇರೆ ಬರಂಗೈತಿ. ಕೆರೆ ತ ಹೋಗಿದಾನಂತ ಹುಡುಗರ ಜೊತೆ ಸೇರ್ಕೊಂಡು. ಆ ಕೆರೆ ಬೇರೆ ತುಂಬೈತಿ ಅಂತಾರೆ. ಆ ನೀರ ಗೀರಾಗ ಆಡಕ್ಕೆ ಇಳಿದು ಬಿದ್ಗಿದ್ರು ಏನ್ ಮಾಡೋದು? ಹೋಗ್ ಹೋಗು, ಆ ಹುಡುಗನ್ನ ಎರಡು ಬಿಟ್ಟು ಕರ್ಕೊಂಬರೋ ಹೋಗು. ಹ್ಞೂ ಹ್ಞೂ ಇಲ್ಲ ಅಂದ್ರೆ ನೋಡು, ಎಲ್ಲರೂ ಮತ್ತೆ ನೀರ ಗೀರಾಗ ಹೋಗಿ ಬಿದ್ದನ್. ಅರೋ ಬೇರೆ ಇಲ್ಲ, ರೊಪ್ಪನೂ ಇಲ್ಲ. ನಾನು ಏನ್ ಬಡ್ಕಂತ ಸಾಯಲಿ ಹುಡುಗನ್ ಕಾಲಾಗಿ. ಮೊನ್ನೆ ತಾ ನೀನು ಜ್ವರ ಬಂದು ಹುಷಾರಾಗಿದ್ದಾನೆ, ಇವತ್ತೆಲ್ಲ ಹೇಳ್ದಂಗೆ ಹೇಳ್ದಂಗೆ ಹೋಗಿದ್ದಾನೆ. ಹೋಗ್ ಹೋಗ್, ಆ ಹುಡುಗನ್ ಕರ್ಕೊಂಬರೋಗ್ ಹೋಗಿ.
ಥೋ, ಈ ಒಜ್ಜಿ ಮೊಮ್ಮಗನ ಕಾಲಾಗೆ ಎಲ್ಲೂ ನೆಮ್ಮದಿನೇ ಇಲ್ಲ ನನಗೆ. ಮನೆಗೂ ನೆಮ್ಮದಿ ಇಲ್ಲ, ಹೊರಗೂ ನೆಮ್ಮದಿ ಇಲ್ಲ, ಹಂಗಾಗಿ ಹೋಗ್ಬಿಟ್ಟತಿ. ಈ ಹುಡುಗ ಯೋನಾಗೈತೆ ಯೋನ, ಮನೆಗಿರೋ ಬಿಟ್ಟು ಸುಮ್ಮನೆ ಎತ್ತಂದ ಎತ್ತಾಗ ಹೊಕ್ಕನಿ. ಈಗ ಇವನ್ನ ಹಿಡ್ಕೊಂಬರೋಕೆ ಯಾಮೆ ಒಂದು ನಂದು.
ಹ್ಞೂ, ಹೋಗ್ ಹೋಗ್, ಮೊದ್ಲು ಎದ್ದೋಗು, ಆಮೇಲೆ ಮಾತಾಡುವಂತೆ. ಮೊದ್ಲು ಕರ್ಕೊಂಬ ಹುಡುಗನ.
ಹ್ಞೂ, ಒಕ್ಕುನಿ ಒಕ್ಕುನಿ. ಅದೇನ ಕಾಪಿ ಅಂದ್ಯಲ್ಲ, ಒಂದಿಷ್ಟು ಬಿಸಿ ಬಿಸಿದ್ ಕೊಡು, ಕುಡಿದ್ಬಿಟ್ಟು ಒಕ್ಕುನಿ.
ಅಯ್ಯ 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 ಅಯ್ಯ, ಆ ಹುಡುಗಲ್ಲಿ ನೀರ್ ತಾವ್ ಹೋಗಿದ್ದಾನೆ ಕೆರೆ ತಗಂತ ನಾನು ಹೇಳ್ತಾ ಇದ್ದೀನಿ, ಮತ್ತಿನ್ನ ಬಿಸಿ ಕಾಪಿ ಕೊಡು ಕುಡಿಯಕ್ಕೆ ಅಂತೀಯಲ್ಲ ನೀನು. ನಿನ್ಗೆ ಏನಾರ ಒಂದಿಟ್ಟು ಮಾನ ಮರ್ಯಾದೆ ಇದ್ದಿತ್ತೆ ನಿನಗೆ? ಮತ್ ಕಾಪಿ ಕೇಳ್ತೀಯಲ್ಲ, ಹೋಗ್ ಹೋಗ್ ಎದ್ದೋಗು. ಯಾ ಕಾಪಿನೂ ಇಲ್ಲ ಏನೂ ಇಲ್ಲ, ಮೊದ್ಲಾಗಿ ಆ ಹುಡುಗನ್ ಕರ್ಕೊಂಬ, ಆಮೇಲೆ ಕೊಡ್ತೀನಿ.
ಅಯ್ಯ, ಒಂದ್ ಈಟ್ ಕೊಡೆ, ಕುಡ್ದೊಕ್ಕುನಿ.
ಯಾವ ಒಂದ್ ಈಟು ಇಲ್ಲ ಏನಿಲ್ಲ. ಮೊದ್ಲು ಎದ್ದೋಗಿ ಕರ್ಕೊಂಬರೋಗು. ಓ.
ಲೇ ಇವಳೇ, ಥೋ, ಈ ನನ್ನ ಮಗ ಮನೆ ತಾಗಿರೋ ಬಿಟ್ಟು ಎಲ್ಲಂದ್ರಲ್ಲಿ ಸುತ್ತಾರಕ್ಕೆ ಹೋಗ್ಬಿಡ್ತಾನೆ. ಇವನ್ನೀಗ ಕರ್ಕೊಂಬರೋದು ಬ್ಯಾಡ, ಹೋಗಿ ಕೈ ಸಿಗ್ಲಿ ನನ್ನ ಮಗ. ಇವನು ನೆಮ್ಮದಿಯಾಗಿ ಮನ್ತಾಗಿರಲ್ಲ, ನಮ್ಮನ್ನು ನೆಮ್ಮದಿಯಾಗಿರಕ್ಕೆ ಬಿಡಲ್ಲ.
ಕಾಪಿ ಕೊಡದಲೇ ಮುಂದಕ್ಕೆ ಹೋಗಲ್ಲ ಅಂತದ್ ಗಾಡಿ. ಅಯ್ಯಯ್ಯಯ್ಯಯ್ಯೋ, ಕಾಪಿ ಅನ್ನೋದು ಒಂದು ಈ ಗಾಡಿಗಳಿಗೆ ಪೆಟ್ರೋಲು ಡೀಸೆಲ್ ಹಾಕ್ತಾರಲ್ಲ, ಹಂಗಾಗ್ಬಿಟ್ಟತಿ. ಈ ಕಾಪಿ ಒಯ್ದ್ರೇನೆ ಗಂಟ್ಲಿಗೆ ಮುಂದಕ್ಕೆ ಹೋಗೋದು ಗಾಡಿದು. ನೋಡಿದ್ರಲ್ಲ ಗೆಳೆಯರೇ, ಈ ಮನೆಗೊಳಗೆ ಹಿಂಗೆ ಈ ಅಜ್ಜಂದ್ರುಗಳು ಈ ಕಾಪಿ ಕೊಡು ಕಾಪಿ ಕೊಡು ಅಂತ ಕೇಳ್ತಾರೆ ಆಗ್ಲಲ್ಲ. ಇವನ್ ಈ ಕಾಪಿನೇ ಇಲ್ಲ ಅಂದ್ರೆ ಇವರು ಮುಂದಕ್ಕೆ ಹೋಗಂಗಿಲ್ಲ, ಹಂಗ ಆಡ್ತಾರೆ. ಒಂದನಿ ಕಾಪಿ ಕೊಡು, ಒಂದ್ ಅರ್ಧ ಗಂಟೆ ಬಿಟ್ಟು ಮತ್ತೊಂದನಿ ಕಾಪಿ ಕೊಡು, ಬರೀ ಇದ್ರಾಗೆ ಇರ್ತಾರೆ. ತಿನ್ನಕ್ಕಿನ್ನ ಕುಣ್ಣಕ್ಕಿನ್ನ ಕಾಪಿ ಕೇಳೋದೇ ಜಾಸ್ತಿ ಆಗಿರ್ತದೆ ನೋಡ್ರಿ. ನಿಮ್ಮ ಮನೆಗೂ ಇಂಥ ಅಜ್ಜಂದ್ರುಗಳದಾರ, ಆವಾಗ ಅವಾಗ ಸುಮ್ಮಂಗೆ ಕಾಪಿ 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 ಅಂತ ಅಂತಿರ್ತಾರ. ನೋಡ್ರಿ, ಹಂಗೇನಾರು ನಿಮ್ಮ ಮನೇಲೂ ನಮ್ಮ ಮನೆ ಥರದ ಅಜ್ಜಂದ್ರುಗಳು ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.